ಜಿಲ್ಲೆಯ ಕಾವೇರಿ ನದಿ ಪಾತ್ರದ ಜನತೆ ತೀವ್ರ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅದರಲ್ಲೂ 2018ರಲ್ಲಿ ಮತ್ತು 19ರಲ್ಲಿ ಏನು ಪ್ರಕೃತಿ ವಿಕೋಪ ಆಯಿತು, ಆ ಸಂದರ್ಭ ಈ ಕಾವೇರಿ ನದಿ ತೀರದ ಜನತೆ ಸಂಪೂರ್ಣವಾಗಿ ಸ್ಥಳಾಂತರ ಮಾಡಲಾಗಿತ್ತು. ಸಿದ್ದಾಪುರ ಸಮೀಪ ಕರಡಿಗೋಡ ಅಂತ ಹೇಳಿ ನಾವು ಇರುವಂಥ ಜಾಗ ಇಲ್ಲಿ ನೋಡಿ, ಇಲ್ಲಿ ರಸ್ತೆ, ಉತ್ತಮ ರಸ್ತೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ, ವಿದ್ಯುತ್ ವ್ಯವಸ್ಥೆ ಇದೆ. ಇಲ್ಲಿ ಸುಮಾರು 160ಕ್ಕೂ ಹೆಚ್ಚು ಮನೆ ಕುಟುಂಬಗಳಿದೆ. ಎಲ್ಲ ಮನೆಗಳು ಸ್ಥಳಾಂತರ ಮಾಡಲಾಗಿತ್ತು. ಆದರೆ 7 ವರ್ಷ ಆಯಿತು ಅವರಿಗೆ ನಿವೇಶನ ಕೊಟ್ಟಿಲ್ಲ ಅಂತ ಹೇಳಿ ಮತ್ತೆ ಒಂದು ಅದೇ ಜಾಗದಲ್ಲಿ ಈ ರೀತಿ ಶೆಡ್ ಮಾಡಿಕೊಂಡು ನಿರ್ಮಾಣ ಮಾಡ್ಕೊಂಡು ಇರುವಂಥದ್ದು ನೋಡಿ, ಇಲ್ಲಿ ತೋರಿಸ್ತಾ ಇದ್ವಿ. ಈ ರೀತಿ ಶೆಡ್ಗಳು ಅಲ್ಲಲ್ಲಿ ಮಾಡ್ಕೊಂಡಿದ್ದಾರೆ. ಈ 2018ರಲ್ಲಿ ಪ್ರಕೃತಿ ವಿಕೋಪ ಆಯಿತು, ಆವಾಗ ನೋಡಿ ಇದು ಮನೆಗಳು ಕೊಚ್ಚಿ ಹೋಗಿರುವಂಥದ್ದು. ಅರ್ಧ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಇದೆ, ಈ ಮನೆ ಒಳಗಡೆ ಜನ ಇದ್ದಾರೆ. ಅರ್ಧ ಮನೆ ಹೋಗಿದೆ, ಇನ್ನು ಅರ್ಧ ಮನೆ ಮಾತ್ರ ಇಲ್ಲಿ ಉಳ್ಕೊಂಡಿರುವಂಥದ್ದು. ಅದರ ಒಳಗೆ ಜನ ವಾಸ ಮಾಡ್ತಿದ್ದಾರೆ. ಅಂದರೆ ಇದುವರೆಗೆ ಈ ಮಳೆಗಾಲದಲ್ಲಿ ಅವರನ್ನು ಹೊರಗೆ ಕಳಿಸಲಾಗಿತ್ತು, ಮತ್ತೆ ಈಗ ಬಂದು ಇಲ್ಲಿ ನೆಲೆಸಿದ್ದಾರೆ. ಮತ್ತೆ ಮಳೆ ಜೋರಾದಾಗ ಮತ್ತೆ ಹೊರಗಡೆ ಕಳಿಸುವಂಥ ಕೆಲಸ ಆಗುತ್ತೆ. ಆದ್ದರಿಂದ ಬೇಗ ನಮಗೆ ನಿವೇಶನ ಮಾಡಿಕೊಡಿ ಅಂತೇಳಿ ಆಗ್ರಹ ಮಾಡ್ತಿದ್ದಾರೆ. ಇತ್ತೀಚೆಗೆ KDP ಸಭೆ ಆದಾಗಲೂ ಉಸ್ತುವಾರಿ ಸಚಿವರಿಗೆ ಜಿಲ್ಲಾಧಿಕಾರಿಗಳು ಹೇಳಿದ್ರು ನಾವು ಜಾಗ ಗುರುತು ಮಾಡಿದ್ದೀವಿ ಅಂತ ಹೇಳಿ. ಆದರೆ ಇಲ್ಲಿ ಜಾಗ ಗುರುತು ಮಾಡಿಲ್ಲ ಅಂತ ಹೇಳಿ ಇವರು ಹೇಳ್ತಿದ್ದಾರೆ. ಆದ್ದರಿಂದ ಈ ಕ್ಷೇತ್ರದ ಶಾಸಕರು ಆದಷ್ಟು ಬೇಗ ಈ ಕಡೆ ಗಮನ ಹರಿಸಿ ನಮಗೆ ಬದಲಿ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು. ಜಿಲ್ಲೆಯ ಕಾವೇರಿ ನದಿ ಪಾತ್ರದ ಜನತೆ ತೀವ್ರ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅದರಲ್ಲೂ 2018ರಲ್ಲಿ ಮತ್ತು 19ರಲ್ಲಿ ಏನು ಪ್ರಕೃತಿ ವಿಕೋಪ ಆಯಿತು, ಆ ಸಂದರ್ಭ ಈ ಕಾವೇರಿ ನದಿ ತೀರದ ಜನತೆ ಸಂಪೂರ್ಣವಾಗಿ ಸ್ಥಳಾಂತರ ಮಾಡಲಾಗಿತ್ತು. ಸಿದ್ದಾಪುರ ಸಮೀಪ ಕರಡಿಗೋಡ ಅಂತ ಹೇಳಿ ನಾವು ಇರುವಂಥ ಜಾಗ ಇಲ್ಲಿ ನೋಡಿ, ಇಲ್ಲಿ ರಸ್ತೆ, ಉತ್ತಮ ರಸ್ತೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ, ವಿದ್ಯುತ್ ವ್ಯವಸ್ಥೆ ಇದೆ. ಇಲ್ಲಿ ಸುಮಾರು 160ಕ್ಕೂ ಹೆಚ್ಚು ಮನೆ ಕುಟುಂಬಗಳಿದೆ. ಎಲ್ಲ ಮನೆಗಳು ಸ್ಥಳಾಂತರ ಮಾಡಲಾಗಿತ್ತು. ಆದರೆ 7 ವರ್ಷ ಆಯಿತು ಅವರಿಗೆ ನಿವೇಶನ ಕೊಟ್ಟಿಲ್ಲ ಅಂತ ಹೇಳಿ ಮತ್ತೆ ಒಂದು ಅದೇ ಜಾಗದಲ್ಲಿ ಈ ರೀತಿ ಶೆಡ್ ಮಾಡಿಕೊಂಡು ನಿರ್ಮಾಣ ಮಾಡ್ಕೊಂಡು ಇರುವಂಥದ್ದು ನೋಡಿ, ಇಲ್ಲಿ ತೋರಿಸ್ತಾ ಇದ್ವಿ. ಈ ರೀತಿ ಶೆಡ್ಗಳು ಅಲ್ಲಲ್ಲಿ ಮಾಡ್ಕೊಂಡಿದ್ದಾರೆ. ಈ 2018ರಲ್ಲಿ ಪ್ರಕೃತಿ ವಿಕೋಪ ಆಯಿತು, ಆವಾಗ ನೋಡಿ ಇದು ಮನೆಗಳು ಕೊಚ್ಚಿ ಹೋಗಿರುವಂಥದ್ದು. ಅರ್ಧ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಇದೆ, ಈ ಮನೆ ಒಳಗಡೆ ಜನ ಇದ್ದಾರೆ. ಅರ್ಧ ಮನೆ ಹೋಗಿದೆ, ಇನ್ನು ಅರ್ಧ ಮನೆ ಮಾತ್ರ ಇಲ್ಲಿ ಉಳ್ಕೊಂಡಿರುವಂಥದ್ದು. ಅದರ ಒಳಗೆ ಜನ ವಾಸ ಮಾಡ್ತಿದ್ದಾರೆ. ಅಂದರೆ ಇದುವರೆಗೆ ಈ ಮಳೆಗಾಲದಲ್ಲಿ ಅವರನ್ನು ಹೊರಗೆ ಕಳಿಸಲಾಗಿತ್ತು, ಮತ್ತೆ ಈಗ ಬಂದು ಇಲ್ಲಿ ನೆಲೆಸಿದ್ದಾರೆ. ಮತ್ತೆ ಮಳೆ ಜೋರಾದಾಗ ಮತ್ತೆ ಹೊರಗಡೆ ಕಳಿಸುವಂಥ ಕೆಲಸ ಆಗುತ್ತೆ. ಆದ್ದರಿಂದ ಬೇಗ ನಮಗೆ ನಿವೇಶನ ಮಾಡಿಕೊಡಿ ಅಂತೇಳಿ ಆಗ್ರಹ ಮಾಡ್ತಿದ್ದಾರೆ. ಇತ್ತೀಚೆಗೆ KDP ಸಭೆ ಆದಾಗಲೂ ಉಸ್ತುವಾರಿ ಸಚಿವರಿಗೆ ಜಿಲ್ಲಾಧಿಕಾರಿಗಳು ಹೇಳಿದ್ರು ನಾವು ಜಾಗ ಗುರುತು ಮಾಡಿದ್ದೀವಿ ಅಂತ ಹೇಳಿ. ಆದರೆ ಇಲ್ಲಿ ಜಾಗ ಗುರುತು ಮಾಡಿಲ್ಲ ಅಂತ ಹೇಳಿ ಇವರು ಹೇಳ್ತಿದ್ದಾರೆ. ಆದ್ದರಿಂದ ಈ ಕ್ಷೇತ್ರದ ಶಾಸಕರು ಆದಷ್ಟು ಬೇಗ ಈ ಕಡೆ ಗಮನ ಹರಿಸಿ ನಮಗೆ ಬದಲಿ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು. ಜಿಲ್ಲೆಯ ಕಾವೇರಿ ನದಿ ಪಾತ್ರದ ಜನತೆ ತೀವ್ರ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅದರಲ್ಲೂ 2018ರಲ್ಲಿ ಮತ್ತು 19ರಲ್ಲಿ ಏನು ಪ್ರಕೃತಿ ವಿಕೋಪ ಆಯಿತು, ಆ ಸಂದರ್ಭ ಈ ಕಾವೇರಿ ನದಿ ತೀರದ ಜನತೆ ಸಂಪೂರ್ಣವಾಗಿ ಸ್ಥಳಾಂತರ ಮಾಡಲಾಗಿತ್ತು. ಸಿದ್ದಾಪುರ ಸಮೀಪ ಕರಡಿಗೋಡ ಅಂತ ಹೇಳಿ ನಾವು ಇರುವಂಥ ಜಾಗ ಇಲ್ಲಿ ನೋಡಿ, ಇಲ್ಲಿ ರಸ್ತೆ, ಉತ್ತಮ ರಸ್ತೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ, ವಿದ್ಯುತ್ ವ್ಯವಸ್ಥೆ ಇದೆ. ಇಲ್ಲಿ ಸುಮಾರು 160ಕ್ಕೂ ಹೆಚ್ಚು ಮನೆ ಕುಟುಂಬಗಳಿದೆ. ಎಲ್ಲ ಮನೆಗಳು ಸ್ಥಳಾಂತರ ಮಾಡಲಾಗಿತ್ತು. ಆದರೆ 7 ವರ್ಷ ಆಯಿತು ಅವರಿಗೆ ನಿವೇಶನ ಕೊಟ್ಟಿಲ್ಲ ಅಂತ ಹೇಳಿ ಮತ್ತೆ ಒಂದು ಅದೇ ಜಾಗದಲ್ಲಿ ಈ ರೀತಿ ಶೆಡ್ ಮಾಡಿಕೊಂಡು ನಿರ್ಮಾಣ ಮಾಡ್ಕೊಂಡು ಇರುವಂಥದ್ದು ನೋಡಿ, ಇಲ್ಲಿ ತೋರಿಸ್ತಾ ಇದ್ವಿ. ಈ ರೀತಿ ಶೆಡ್ಗಳು ಅಲ್ಲಲ್ಲಿ ಮಾಡ್ಕೊಂಡಿದ್ದಾರೆ. ಈ 2018ರಲ್ಲಿ ಪ್ರಕೃತಿ ವಿಕೋಪ ಆಯಿತು, ಆವಾಗ ನೋಡಿ ಇದು ಮನೆಗಳು ಕೊಚ್ಚಿ ಹೋಗಿರುವಂಥದ್ದು. ಅರ್ಧ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಇದೆ, ಈ ಮನೆ ಒಳಗಡೆ ಜನ ಇದ್ದಾರೆ.
ಅರ್ಧ ಮನೆ ಹೋಗಿದೆ, ಇನ್ನು ಅರ್ಧ ಮನೆ ಮಾತ್ರ ಇಲ್ಲಿ ಉಳ್ಕೊಂಡಿರುವಂಥದ್ದು. ಅದರೊಳಗೆ ಜನ ವಾಸ ಮಾಡ್ತಿದ್ದಾರೆ. ಅಂದರೆ ಇದುವರೆಗೆ ಈ ಮಳೆಗಾಲದಲ್ಲಿ ಅವರನ್ನು ಹೊರಗೆ ಕಳಿಸಲಾಗಿತ್ತು, ಮತ್ತೆ ಈಗ ಬಂದು ಇಲ್ಲಿ ನೆಲೆಸಿದ್ದಾರೆ. ಮತ್ತೆ ಮಳೆ ಜೋರಾದಾಗ ಮತ್ತೆ ಹೊರಗಡೆ ಕಳಿಸುವಂಥ ಕೆಲಸ ಆಗುತ್ತೆ. ಆದ್ದರಿಂದ ಬೇಗ ನಮಗೆ ನಿವೇಶನ ಮಾಡಿಕೊಡಿ ಅಂತೇಳಿ ಆಗ್ರಹ ಮಾಡ್ತಿದ್ದಾರೆ. ಇತ್ತೀಚೆಗೆ KDP ಸಭೆ ಆದಾಗಲೂ ಉಸ್ತುವಾರಿ ಸಚಿವರಿಗೆ ಜಿಲ್ಲಾಧಿಕಾರಿಗಳು ಹೇಳಿದ್ರು ನಾವು ಜಾಗ ಗುರುತು ಮಾಡಿದ್ದೀವಿ ಅಂತ ಹೇಳಿ, ಆದರೆ ಇಲ್ಲಿ ಜಾಗ ಗುರುತು ಮಾಡಿಲ್ಲ ಅಂತ ಹೇಳಿ ಇವರು ಹೇಳ್ತಿದ್ದಾರೆ. ಆದ್ದರಿಂದ ಈ ಕ್ಷೇತ್ರದ ಶಾಸಕರು ಆದಷ್ಟು ಬೇಗ ಈ ಕಡೆ ಗಮನ ಹರಿಸಿ ನಮಗೆ ಬದಲಿ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು. ಜಿಲ್ಲೆಯ ಕಾವೇರಿ ನದಿ ಪಾತ್ರದ ಜನತೆ ತೀವ್ರ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅದರಲ್ಲೂ 2018ರಲ್ಲಿ ಮತ್ತು 19ರಲ್ಲಿ ಏನು ಪ್ರಕೃತಿ ವಿಕೋಪ ಆಯಿತು, ಆ ಸಂದರ್ಭ ಈ ಕಾವೇರಿ ನದಿ ತೀರದ ಜನತೆ ಸಂಪೂರ್ಣವಾಗಿ ಸ್ಥಳಾಂತರ ಮಾಡಲಾಗಿತ್ತು. ಸಿದ್ದಾಪುರ ಸಮೀಪ ಕರಡಿಗೋಡ ಅಂತ ಹೇಳಿ ನಾವು ಇರುವಂಥ ಜಾಗ ಇಲ್ಲಿ ನೋಡಿ, ಇಲ್ಲಿ ರಸ್ತೆ ಉತ್ತಮ ರಸ್ತೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ, ವಿದ್ಯುತ್ ವ್ಯವಸ್ಥೆ ಇದೆ. ಇಲ್ಲಿ ಸುಮಾರು 160ಕ್ಕೂ ಹೆಚ್ಚು ಮನೆ ಕುಟುಂಬಗಳಿದೆ. ಎಲ್ಲ ಮನೆಗಳು ಸ್ಥಳಾಂತರ ಮಾಡಲಾಗಿತ್ತು. ಆದರೆ 7 ವರ್ಷ ಆಯಿತು ಅವರಿಗೆ ನಿವೇಶನ ಕೊಟ್ಟಿಲ್ಲ ಅಂತ ಹೇಳಿ ಮತ್ತೆ ಒಂದು ಅದೇ ಜಾಗದಲ್ಲಿ ಈ ರೀತಿ ಶೆಡ್ ಮಾಡಿಕೊಂಡು ನಿರ್ಮಾಣ ಮಾಡ್ಕೊಂಡು ಇರುವಂಥದ್ದು ನೋಡಿ ಇಲ್ಲಿ ತೋರಿಸ್ತಾ ಇದ್ವಿ. ಈ ರೀತಿ ಶೆಡ್ಗಳು ಅಲ್ಲಲ್ಲಿ ಮಾಡ್ಕೊಂಡಿದ್ದಾರೆ. ಈ 2018ರಲ್ಲಿ ಪ್ರಕೃತಿ ವಿಕೋಪ ಆಯಿತು, ಆವಾಗ ನೋಡಿ ಇದು ಮನೆಗಳು ಕೊಚ್ಚಿ ಹೋಗಿರುವಂಥದ್ದು. ಅರ್ಧ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಇದೆ, ಈ ಮನೆ ಒಳಗಡೆ ಜನ ಇದ್ದಾರೆ. ಅರ್ಧ ಮನೆ ಹೋಗಿದೆ, ಇನ್ನು ಅರ್ಧ ಮನೆ ಮಾತ್ರ ಇಲ್ಲಿ ಉಳ್ಕೊಂಡಿರುವಂಥದ್ದು. ಅದರೊಳಗೆ ಜನ ವಾಸ ಮಾಡ್ತಿದ್ದಾರೆ. ಅಂದರೆ ಇದುವರೆಗೆ ಈ ಮಳೆಗಾಲದಲ್ಲಿ ಅವರನ್ನು ಹೊರಗೆ ಕಳಿಸಲಾಗಿತ್ತು, ಮತ್ತೆ ಈಗ ಬಂದು ಇಲ್ಲಿ ನೆಲೆಸಿದ್ದಾರೆ. ಮತ್ತೆ ಮಳೆ ಜೋರಾದಾಗ ಮತ್ತೆ ಹೊರಗಡೆ ಕಳಿಸುವಂಥ ಕೆಲಸ ಆಗುತ್ತೆ. ಆದ್ದರಿಂದ ಬೇಗ ನಮಗೆ ನಿವೇಶನ ಮಾಡಿಕೊಡಿ ಅಂತೇಳಿ ಆಗ್ರಹ ಮಾಡ್ತಿದ್ದಾರೆ. ಇತ್ತೀಚೆಗೆ KDP ಸಭೆ ಆದಾಗಲೂ ಉಸ್ತುವಾರಿ ಸಚಿವರಿಗೆ ಜಿಲ್ಲಾಧಿಕಾರಿಗಳು ಹೇಳಿದ್ರು ನಾವು ಜಾಗ ಗುರುತು ಮಾಡಿದ್ದೀವಿ ಅಂತ ಹೇಳಿ, ಆದರೆ ಇಲ್ಲಿ ಜಾಗ ಗುರುತು ಮಾಡಿಲ್ಲ ಅಂತ ಹೇಳಿ ಇವರು ಹೇಳ್ತಿದ್ದಾರೆ. ಆದ್ದರಿಂದ ಈ ಕ್ಷೇತ್ರದ ಶಾಸಕರು ಆದಷ್ಟು ಬೇಗ ಈ ಕಡೆ ಗಮನ ಹರಿಸಿ ನಮಗೆ ಬದಲಿ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು. ಜಿಲ್ಲೆಯ ಕಾವೇರಿ ನದಿ ಪಾತ್ರದ ಜನತೆ ತೀವ್ರ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅದರಲ್ಲೂ 2018ರಲ್ಲಿ ಮತ್ತು 19ರಲ್ಲಿ ಏನು ಪ್ರಕೃತಿ ವಿಕೋಪ ಆಯಿತು, ಆ ಸಂದರ್ಭ ಈ ಕಾವೇರಿ ನದಿ ತೀರದ ಜನತೆ ಸಂಪೂರ್ಣವಾಗಿ ಸ್ಥಳಾಂತರ ಮಾಡಲಾಗಿತ್ತು. ಸಿದ್ದಾಪುರ ಸಮೀಪ ಕರಡಿಗೋಡ ಅಂತ ಹೇಳಿ ನಾವು ಇರುವಂಥ ಜಾಗ ಇಲ್ಲಿ ನೋಡಿ, ಇಲ್ಲಿ ರಸ್ತೆ ಉತ್ತಮ ರಸ್ತೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ, ವಿದ್ಯುತ್ ವ್ಯವಸ್ಥೆ ಇದೆ. ಇಲ್ಲಿ ಸುಮಾರು 160ಕ್ಕೂ ಹೆಚ್ಚು ಮನೆ ಕುಟುಂಬಗಳಿದೆ. ಎಲ್ಲ ಮನೆಗಳು ಸ್ಥಳಾಂತರ ಮಾಡಲಾಗಿತ್ತು. ಆದರೆ 7 ವರ್ಷ ಆಯಿತು ಅವರಿಗೆ ನಿವೇಶನ ಕೊಟ್ಟಿಲ್ಲ ಅಂತ ಹೇಳಿ ಮತ್ತೆ ಒಂದು ಅದೇ ಜಾಗದಲ್ಲಿ ಈ ರೀತಿ ಶೆಡ್ ಮಾಡಿಕೊಂಡು ನಿರ್ಮಾಣ ಮಾಡ್ಕೊಂಡು ಇರುವಂಥದ್ದು ನೋಡಿ ಇಲ್ಲಿ ತೋರಿಸ್ತಾ ಇದ್ವಿ. ಈ ರೀತಿ ಶೆಡ್ಗಳು ಅಲ್ಲಲ್ಲಿ ಮಾಡ್ಕೊಂಡಿದ್ದಾರೆ. ಈ 2018ರಲ್ಲಿ ಪ್ರಕೃತಿ ವಿಕೋಪ ಆಯಿತು, ಆವಾಗ ನೋಡಿ ಇದು ಮನೆಗಳು ಕೊಚ್ಚಿ ಹೋಗಿರುವಂಥದ್ದು. ಅರ್ಧ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಇದೆ, ಈ ಮನೆ ಒಳಗಡೆ ಜನ ಇದ್ದಾರೆ. ಅರ್ಧ ಮನೆ ಹೋಗಿದೆ, ಇನ್ನು ಅರ್ಧ ಮನೆ ಮಾತ್ರ ಇಲ್ಲಿ ಉಳ್ಕೊಂಡಿರುವಂಥದ್ದು. ಅದರೊಳಗೆ ಜನ ವಾಸ ಮಾಡ್ತಿದ್ದಾರೆ. ಅಂದರೆ ಇದುವರೆಗೆ ಈ ಮಳೆಗಾಲದಲ್ಲಿ ಅವರನ್ನು ಹೊರಗೆ ಕಳಿಸಲಾಗಿತ್ತು, ಮತ್ತೆ ಈಗ ಬಂದು ಇಲ್ಲಿ ನೆಲೆಸಿದ್ದಾರೆ. ಮತ್ತೆ ಮಳೆ ಜೋರಾದಾಗ ಮತ್ತೆ ಹೊರಗಡೆ ಕಳಿಸುವಂಥ ಕೆಲಸ ಆಗುತ್ತೆ. ಆದ್ದರಿಂದ ಬೇಗ ನಮಗೆ ನಿವೇಶನ ಮಾಡಿಕೊಡಿ ಅಂತೇಳಿ ಆಗ್ರಹ ಮಾಡ್ತಿದ್ದಾರೆ. ಇತ್ತೀಚೆಗೆ KDP ಸಭೆ ಆದಾಗಲೂ ಉಸ್ತುವಾರಿ ಸಚಿವರಿಗೆ ಜಿಲ್ಲಾಧಿಕಾರಿಗಳು ಹೇಳಿದ್ರು ನಾವು ಜಾಗ ಗುರುತು ಮಾಡಿದ್ದೀವಿ ಅಂತ ಹೇಳಿ, ಆದರೆ ಇಲ್ಲಿ ಜಾಗ ಗುರುತು ಮಾಡಿಲ್ಲ ಅಂತ ಹೇಳಿ ಇವರು ಹೇಳ್ತಿದ್ದಾರೆ. ಆದ್ದರಿಂದ ಈ ಕ್ಷೇತ್ರದ ಶಾಸಕರು ಆದಷ್ಟು ಬೇಗ ಈ ಕಡೆ ಗಮನ ಹರಿಸಿ ನಮಗೆ ಬದಲಿ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು. ಜಿಲ್ಲೆಯ ಕಾವೇರಿ ನದಿ ಪಾತ್ರದ ಜನತೆ ತೀವ್ರ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅದರಲ್ಲೂ 2018ರಲ್ಲಿ ಮತ್ತು 19ರಲ್ಲಿ ಏನು ಪ್ರಕೃತಿ ವಿಕೋಪ ಆಯಿತು, ಆ ಸಂದರ್ಭ ಈ ಕಾವೇರಿ ನದಿ ತೀರದ ಜನತೆ ಸಂಪೂರ್ಣವಾಗಿ ಸ್ಥಳಾಂತರ ಮಾಡಲಾಗಿತ್ತು. ಸಿದ್ದಾಪುರ ಸಮೀಪ ಕರಡಿಗೋಡ ಅಂತ ಹೇಳಿ ನಾವು ಇರುವಂಥ ಜಾಗ ಇಲ್ಲಿ ನೋಡಿ, ಇಲ್ಲಿ ರಸ್ತೆ ಉತ್ತಮ ರಸ್ತೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ, ವಿದ್ಯುತ್ ವ್ಯವಸ್ಥೆ ಇದೆ. ಇಲ್ಲಿ ಸುಮಾರು 160ಕ್ಕೂ ಹೆಚ್ಚು ಮನೆ ಕುಟುಂಬಗಳಿದೆ. ಎಲ್ಲ ಮನೆಗಳು ಸ್ಥಳಾಂತರ ಮಾಡಲಾಗಿತ್ತು. ಆದರೆ 7 ವರ್ಷ ಆಯಿತು ಅವರಿಗೆ ನಿವೇಶನ ಕೊಟ್ಟಿಲ್ಲ ಅಂತ ಹೇಳಿ ಮತ್ತೆ ಒಂದು ಅದೇ ಜಾಗದಲ್ಲಿ ಈ ರೀತಿ ಶೆಡ್ ಮಾಡಿಕೊಂಡು ನಿರ್ಮಾಣ ಮಾಡ್ಕೊಂಡು ಇರುವಂಥದ್ದು ನೋಡಿ ಇಲ್ಲಿ ತೋರಿಸ್ತಾ ಇದ್ವಿ. ಈ ರೀತಿ ಶೆಡ್ಗಳು ಅಲ್ಲಲ್ಲಿ ಮಾಡ್ಕೊಂಡಿದ್ದಾರೆ. ಈ 2018ರಲ್ಲಿ ಪ್ರಕೃತಿ ವಿಕೋಪ ಆಯಿತು, ಆವಾಗ ನೋಡಿ, ಇದು ಮನೆಗಳು ಕೊಚ್ಚಿ ಹೋಗಿರುವಂಥದ್ದು. ಅರ್ಧ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಇದೆ, ಈ ಮನೆ ಒಳಗಡೆ ಜನ ಇದ್ದಾರೆ. ಅರ್ಧ ಮನೆ ಹೋಗಿದೆ, ಇನ್ನು ಅರ್ಧ ಮನೆ ಮಾತ್ರ ಇಲ್ಲಿ ಉಳ್ಕೊಂಡಿರುವಂಥದ್ದು. ಅದರ ಒಳಗೆ ಜನ ವಾಸ ಮಾಡ್ತಿದ್ದಾರೆ. ಅಂದರೆ ಇದುವರೆಗೆ ಈ ಮಳೆಗಾಲದಲ್ಲಿ ಅವ್ರನ್ನ ಹೊರಗೆ ಕಳಿಸಲಾಗಿತ್ತು, ಮತ್ತೆ ಈಗ ಬಂದು ಇಲ್ಲಿ ನೆಲೆಸಿದ್ದಾರೆ. ಮತ್ತೆ ಮಳೆ ಜೋರಾದಾಗ ಮತ್ತೆ ಹೊರಗಡೆ ಕಳಿಸುವಂಥ ಕೆಲಸ ಆಗುತ್ತೆ. ಆದ್ದರಿಂದ ಬೇಗ ನಮಗೆ ನಿವೇಶನ ಮಾಡಿಕೊಡಿ ಅಂತೇಳಿ ಆಗ್ರಹ ಮಾಡ್ತಿದ್ದಾರೆ. ಇತ್ತೀಚೆಗೆ KDP ಸಭೆ ಆದಾಗಲೂ ಉಸ್ತುವಾರಿ ಸಚಿವರಿಗೆ ಜಿಲ್ಲಾಧಿಕಾರಿಗಳು ಹೇಳಿದ್ರು ನಾವು ಜಾಗ ಗುರುತು ಮಾಡಿದ್ದೀವಿ ಅಂತ ಹೇಳಿ. ಆದರೆ ಇಲ್ಲಿ ಜಾಗ ಗುರುತು ಮಾಡಿಲ್ಲ ಅಂತೇಳಿ ಇವರು ಹೇಳ್ತಿದ್ದಾರೆ. ಆದ್ದರಿಂದ ಈ ಕ್ಷೇತ್ರದ ಶಾಸಕರು ಆದಷ್ಟು ಬೇಗ ಈ ಕಡೆ ಗಮನ ಹರಿಸಿ ನಮಗೆ ಬದಲಿ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು. ಜಿಲ್ಲೆಯ ಕಾವೇರಿ ನದಿ ಪಾತ್ರದ ಜನತೆ ತೀವ್ರ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅದರಲ್ಲೂ 2018ರಲ್ಲಿ ಮತ್ತು 19ರಲ್ಲಿ ಏನು ಪ್ರಕೃತಿ ವಿಕೋಪ ಆಯಿತು, ಆ ಸಂದರ್ಭ ಈ ಕಾವೇರಿ ನದಿ ತೀರದ ಜನತೆ ಸಂಪೂರ್ಣವಾಗಿ ಸ್ಥಳಾಂತರ ಮಾಡಲಾಗಿತ್ತು. ಸಿದ್ದಾಪುರ ಸಮೀಪ ಕರಡಿಗೋಡ ಅಂತ ಹೇಳಿ ನಾವು ಇರುವಂಥ ಜಾಗ ಇಲ್ಲಿ ನೋಡಿ, ಇಲ್ಲಿ ರಸ್ತೆ, ಉತ್ತಮ ರಸ್ತೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ವಿದ್ಯುತ್ ವ್ಯವಸ್ಥೆ ಇದೆ. ಇಲ್ಲಿ ಸುಮಾರು 160ಕ್ಕೂ ಹೆಚ್ಚು ಮನೆ ಕುಟುಂಬಗಳಿದೆ. ಎಲ್ಲ ಮನೆಗಳು ಸ್ಥಳಾಂತರ ಮಾಡಲಾಗಿತ್ತು. ಆದರೆ 7 ವರ್ಷ ಆಯಿತು ಅವರಿಗೆ ನಿವೇಶನ ಕೊಟ್ಟಿಲ್ಲ ಅಂತ ಹೇಳಿ ಮತ್ತೆ ಒಂದು ಅದೇ ಜಾಗದಲ್ಲಿ ಈ ರೀತಿ ಶೆಡ್ ಮಾಡಿಕೊಂಡು ನಿರ್ಮಾಣ ಮಾಡ್ಕೊಂಡು ಇರುವಂಥದ್ದು ನೋಡಿ, ಇಲ್ಲಿ ತೋರಿಸ್ತಾ ಇದ್ವಿ. ಈ ರೀತಿ ಶೆಡ್ಗಳು ಅಲ್ಲಲ್ಲಿ ಮಾಡ್ಕೊಂಡಿದ್ದಾರೆ. ಈ 2018ರಲ್ಲಿ ಪ್ರಕೃತಿ ವಿಕೋಪ ಆಯಿತು, ಆವಾಗ ನೋಡಿ ಇದು ಮನೆಗಳು ಕೊಚ್ಚಿ ಹೋಗಿರುವಂಥದ್ದು. ಅರ್ಧ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಇದೆ, ಈ ಮನೆ ಒಳಗಡೆ ಜನ ಇದ್ದಾರೆ. ಅರ್ಧ ಮನೆ ಹೋಗಿದೆ, ಇನ್ನು ಅರ್ಧ ಮನೆ ಮಾತ್ರ ಇಲ್ಲಿ ಉಳ್ಕೊಂಡಿರುವಂಥದ್ದು. ಅದರ ಒಳಗೆ ಜನ ವಾಸ ಮಾಡ್ತಿದ್ದಾರೆ. ಅಂದರೆ ಇದುವರೆಗೆ ಈ ಮಳೆಗಾಲದಲ್ಲಿ ಅವ್ರನ್ನ ಹೊರಗೆ ಕಳಿಸಲಾಗಿತ್ತು, ಮತ್ತೆ ಈಗ ಬಂದು ಇಲ್ಲಿ ನೆಲೆಸಿದ್ದಾರೆ. ಮತ್ತೆ ಮಳೆ ಜೋರಾದಾಗ ಮತ್ತೆ ಹೊರಗಡೆ ಕಳಿಸುವಂಥ ಕೆಲಸ ಆಗುತ್ತೆ. ಆದ್ದರಿಂದ ಬೇಗ ನಮಗೆ ನಿವೇಶನ ಮಾಡಿಕೊಡಿ ಅಂತೇಳಿ ಆಗ್ರಹ ಮಾಡ್ತಿದ್ದಾರೆ. ಇತ್ತೀಚೆಗೆ KDP ಸಭೆ ಆದಾಗಲೂ ಉಸ್ತುವಾರಿ ಸಚಿವರಿಗೆ ಜಿಲ್ಲಾಧಿಕಾರಿಗಳು ಹೇಳಿದ್ರು ನಾವು ಜಾಗ ಗುರುತು ಮಾಡಿದ್ದೀವಿ ಅಂತ ಹೇಳಿ. ಆದರೆ ಇಲ್ಲಿ ಜಾಗ ಗುರುತು ಮಾಡಿಲ್ಲ ಅಂತೇಳಿ ಇವರು ಹೇಳ್ತಿದ್ದಾರೆ. ಆದ್ದರಿಂದ ಈ ಕ್ಷೇತ್ರದ ಶಾಸಕರು ಆದಷ್ಟು ಬೇಗ ಈ ಕಡೆ ಗಮನ ಹರಿಸಿ ನಮಗೆ ಬದಲಿ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು. ಜಿಲ್ಲೆಯ ಕಾವೇರಿ ನದಿ ಪಾತ್ರದ ಜನತೆ ತೀವ್ರ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅದರಲ್ಲೂ 2018ರಲ್ಲಿ ಮತ್ತು 19ರಲ್ಲಿ ಏನು ಪ್ರಕೃತಿ ವಿಕೋಪ ಆಯಿತು, ಆ ಸಂದರ್ಭ ಈ ಕಾವೇರಿ ನದಿ ತೀರದ ಜನತೆ ಸಂಪೂರ್ಣವಾಗಿ ಸ್ಥಳಾಂತರ ಮಾಡಲಾಗಿತ್ತು. ಸಿದ್ದಾಪುರ ಸಮೀಪ ಕರಡಿಗೋಡ ಅಂತ ಹೇಳಿ ನಾವು ಇರುವಂಥ ಜಾಗ ಇಲ್ಲಿ ನೋಡಿ, ಇಲ್ಲಿ ರಸ್ತೆ, ಉತ್ತಮ ರಸ್ತೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ವಿದ್ಯುತ್ ವ್ಯವಸ್ಥೆ ಇದೆ. ಇಲ್ಲಿ ಸುಮಾರು 160ಕ್ಕೂ ಹೆಚ್ಚು ಮನೆ ಕುಟುಂಬಗಳಿದೆ. ಎಲ್ಲ ಮನೆಗಳು ಸ್ಥಳಾಂತರ ಮಾಡಲಾಗಿತ್ತು. ಆದರೆ 7 ವರ್ಷ ಆಯಿತು ಅವರಿಗೆ ನಿವೇಶನ ಕೊಟ್ಟಿಲ್ಲ ಅಂತ ಹೇಳಿ ಮತ್ತೆ ಒಂದು ಅದೇ ಜಾಗದಲ್ಲಿ ಈ ರೀತಿ ಶೆಡ್ ಮಾಡಿಕೊಂಡು ನಿರ್ಮಾಣ ಮಾಡ್ಕೊಂಡು ಇರುವಂಥದ್ದು ನೋಡಿ, ಇಲ್ಲಿ ತೋರಿಸ್ತಾ ಇದ್ವಿ. ಈ ರೀತಿ ಶೆಡ್ಗಳು ಅಲ್ಲಲ್ಲಿ ಮಾಡ್ಕೊಂಡಿದ್ದಾರೆ. ಈ 2018ರಲ್ಲಿ ಪ್ರಕೃತಿ ವಿಕೋಪ ಆಯಿತು, ಆವಾಗ ನೋಡಿ ಇದು ಮನೆಗಳು ಕೊಚ್ಚಿ ಹೋಗಿರುವಂಥದ್ದು. ಅರ್ಧ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಇದೆ, ಈ ಮನೆ ಒಳಗಡೆ ಜನ ಇದ್ದಾರೆ. ಅರ್ಧ ಮನೆ ಹೋಗಿದೆ, ಇನ್ನು ಅರ್ಧ ಮನೆ ಮಾತ್ರ ಇಲ್ಲಿ ಉಳ್ಕೊಂಡಿರುವಂಥದ್ದು. ಅದರ ಒಳಗೆ ಜನ ವಾಸ ಮಾಡ್ತಿದ್ದಾರೆ. ಅಂದರೆ ಇದುವರೆಗೆ ಈ ಮಳೆಗಾಲದಲ್ಲಿ ಅವ್ರನ್ನ ಹೊರಗೆ ಕಳಿಸಲಾಗಿತ್ತು, ಮತ್ತೆ ಈಗ ಬಂದು ಇಲ್ಲಿ ನೆಲೆಸಿದ್ದಾರೆ. ಮತ್ತೆ ಮಳೆ ಜೋರಾದಾಗ ಮತ್ತೆ ಹೊರಗಡೆ ಕಳಿಸುವಂಥ ಕೆಲಸ ಆಗುತ್ತೆ. ಆದ್ದರಿಂದ ಬೇಗ ನಮಗೆ ನಿವೇಶನ ಮಾಡಿಕೊಡಿ ಅಂತೇಳಿ ಆಗ್ರಹ ಮಾಡ್ತಿದ್ದಾರೆ. ಇತ್ತೀಚೆಗೆ KDP ಸಭೆ ಆದಾಗಲೂ ಉಸ್ತುವಾರಿ ಸಚಿವರಿಗೆ ಜಿಲ್ಲಾಧಿಕಾರಿಗಳು ಹೇಳಿದ್ರು ನಾವು ಜಾಗ ಗುರುತು ಮಾಡಿದ್ದೀವಿ ಅಂತ ಹೇಳಿ. ಆದರೆ ಇಲ್ಲಿ ಜಾಗ ಗುರುತು ಮಾಡಿಲ್ಲ ಅಂತೇಳಿ ಇವರು ಹೇಳ್ತಿದ್ದಾರೆ. ಆದ್ದರಿಂದ ಈ ಕ್ಷೇತ್ರದ ಶಾಸಕರು ಆದಷ್ಟು ಬೇಗ ಈ ಕಡೆ ಗಮನ ಹರಿಸಿ ನಮಗೆ ಬದಲಿ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, ಕೊಡಗು.